ಸಂಗಾರಪೇಟೆ ಪುರಸಭೆಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆಯನ್ನು ಕರೆದಿದ್ದು ಈ ಸಭೆಗೆ ಆಹ್ವಾನಿತರಾಗಿರ್ತಕ್ಕಂಥ ನನ್ನ ಒಳಗೊಂಡಂತೆ ಸದಸ್ಯರಾಗಿರ್ತಕ್ಕಂಥ ಸುಬ್ಬೀರ್ ಬಾಬಣ್ಣವರು ಚಂದ್ರಾರೆಡ್ಡಿ ಅವರು ಅರುಣಾಚಲ ಮೊಣ್ಣವರು ಸಾಧಿಕ್ ಅವರು ಶಬ್ಬಿ ಅವರು ವೆಂದೇಶ್ ಅವರು ಪ್ರಭಾಕರ್ ಅವರು ಪ್ರಶಾಂತ್ ಅವರು ನಾಗೇಶ್ ಅವರು ವಸಂತವರು ಬೊನ್ನಿ ಅವರು ನಮ್ಮ ಬಾಬುಲಾಲ್ ಅಸಿಂದಾಜ್ ದಾಜ್ ಬಾಬುಲಾಲ್ ಅವರು ಇನ್ನೂ ಅನೇಕ ಸದಸ್ಯರು ಆಗಿದ್ದು ಕೆಲವು ಮಹತ್ತರವಾದ ವಿಷಯಗಳ ಬಗ್ಗೆ ಕೀರ ಪ್ರಯಾಣ ತಗೊಳ್ತಾರೆ ಮೊದಲನೆಯದಾಗಿ ಬಂಗಾರ ಪಟ್ಟಿಲವರು ಪುರಸಭೆ ಕಾಂಗ್ರೆಸ್ ಅನ್ನು ಕಟ್ಟಲಿ ಹಿಂದೆ ಏನು ಪ್ರಸಭೆ ಹಳೆ ಕ್ವಾರ್ಟರ್ಸ್ಗಳು ಆ ಕ್ವಾರ್ಟರ್ಸ್ಗಳು ಇವತ್ತು ಇರುತ್ತೆ ಆ ಜಾಗವನ್ನು ಸಂಪೂರ್ಣವಾಗಿ ಡೆಮಾಲಿಶ್ ಮಾಡಿ ಆ ಜಾಗದಲ್ಲಿ ಒಂದು ಒಳ್ಳೆಯ ಸುಂದರ ಕಾಂಪ್ಲೆಕ್ಸ್ ಅನ್ನು ಕಟ್ಟಬೇಕು ಅಂತ ಹೇಳಿ ಇವತ್ತು ತೀರ್ಮಾನವನ್ನು ಪ್ರಸಭೆ ತಗೊಂಡಿದೆ ಎರಡನೇದಾಗಿ ಇವತ್ತು ನಗರದಲ್ಲಿ ಅನೇಕ ಕಡೆ ಒತ್ತುವರಿ ಮಾಡಿರ್ತಕ್ಕಂಥ ಪ್ರದೇಶದ ಪ್ರದೇಶಗಳನ್ನು ತೆರವುಗೊಳಿಸಬೇಕು ಅಂತ ಹೇಳಿದ್ದಾರೆ ಈ ದಿಸಿಯಲ್ಲಿ ಒಂದು ಹಿಂದೆ ಬಂಗಾರಪೇಟೆಯ ಕುತ್ಸಾ ಮಂದಿರ ಬಡಾವಣೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕನೇ ಎಸ್ ಪಿಯಲ್ಲಿ ಪ್ಲಾನ್ ಅನುಮೋದನೆಯಾಗಿ ಆ ಸಮಯದಲ್ಲಿ ಎಂಬತ್ತೆಂಟನೇ ಎಸ್ ಪಿಯಲ್ಲಿ ಏನು ಸಾರ್ವಜನಿಕ ಬಿಟ್ಟಿದ್ದರು ಪಾರ್ಕ್ ರಸ್ತೆಗಳು ಸಿ ಎಲ್ಲವನ್ನು ಕೂಡ ಅವತ್ತು ಪುರಸಭೆ ಆಸ್ತಿ ಪುಸ್ತಕದಲ್ಲಿ ದಾಖಲೆ ಇದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅಂದಿನ ಮುಖ್ಯಾತಿಥಿ ಆಗಿದ್ದಂತಹ ನಜೀಟಪ್ಪ ಅವರು ಅಕ್ರಮವಾಗಿ ಪುರಸಭೆಯಲ್ಲಿ ಖಾತೆಯನ್ನು ಮಾಡಿದರು ಇದನ್ನು ಆ ಭಾಗದ ಸಾರ್ವಜನಿಕರು ಪುರಸಭೆಗೆ ಪಾರ್ಕನ್ನು ಮಾಡಿಕೊಡಿ ಅಂತೇಳಿ ದೂರು ಕೊಟ್ಟಿದ್ರು ಅದನ್ನು ಪರಿಶೀಲನೆ ಮಾಡಿದಾಗ ಈ ಅಕ್ರಮ ಖಾತೆ ಬೆಳಗ್ಗೆ ಸುಮಾರು ದೊಡ್ಡ ಮೆಜರ್ಮೆಂಟು ನೂರ ಎರಡಕ್ಕೆ ಒಂದು ಕಡೆ ಎಂಬತ್ತೆರಡು ಇನ್ನೊಂದು ಕಡೆ ನೂರ ಎರಡು ಮತ್ತು ಇನ್ನೊಂದು ನಲವತ್ತಾರಕ್ಕೆ ನೂರ ಎರಡು ನಲವತ್ತಾರಕ್ಕೆ ಎಂಬತ್ತೆರಡು ಭಾಳ ದೊಡ್ಡ ಜಾಗ ಸುಮಾರು ಇವತ್ತು ಒಂದು ಐದು ಕೋಟಿ ಬೆಲೆ ಬರ್ತಕ್ಕಂಥ ಜಾಗವನ್ನು ಅಕ್ರಮವಾಗಿ ಎಲ್ ಭರತ್ ಸನ್ನ ಎಂ ಎಂಟರಾಮಯ್ಯನವರ ಹೆಸರಿಗೆ ಪುರಸಭೆಯಲ್ಲಿ ಅಕ್ರಮ ಖಾತೆಯನ್ನು ಮಾಡಿದ್ದಾರೆ ಆ ಖಾತೆಯಲ್ಲಿ ಆ ಭಾಗದ ಸದಸ್ಯರು ಮತ್ತು ಸಾರ್ವಜನಿಕರು ಇದು ಸರ್ಕಾರಿ ಸ್ವತ್ತನ್ನ ಖಾತೆ ಮಾಡಿದ್ದಾರೆ ರದ್ದು ಮಾಡಬೇಕು ಅಂತ ಹೇಳಿ ಮನವಿಯನ್ನು ಕೊಟ್ಟಿದ್ರ ಮೇರೆಗೆ ಪುರಸಭೆಯಲ್ಲಿ ಇವತ್ತು ಕೂಲಂಕುಶವಾಗಿ ಚರ್ಚೆ ಆಗಿದೆ ಪುರಸಭಾ ಆಸ್ತಿಯನ್ನು ಉಳಿಸ್ಕೊಳ್ಳೋ ಉದ್ದೇಶದಿಂದ ಆ ಖಾತೆಯನ್ನು ರದ್ದು ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಲು ತೀರ್ಮಾನ ಮಾಡಲಾಯಿತು ಮೂರನೇದಾಗಿ ಇವತ್ತೇನು ನಮ್ಮ ಸಂಜಗಾ ನಗರದ ಬಳಿ ಸಮುದಾಯ ಭವನ ನಾವು ಕಟ್ಟಿದ್ವಿ ಅದು ಭಾಳ ವರ್ಷಗಳಿಂದ ಉಪಯೋಗಿಸ್ದೆ ಹಾಗೆ ಇದೆ ಅದರಿಂದ ಕಳ್ಳ ಡ್ಯಾಮೇಜ್ ಆಗ್ತಾ ಇದೆ ನಮ್ಗೆ ಆದಾಯ ಇಲ್ಲ ಅಂತೇಳಿ ಆ ಕರಡೋದು ಕೂಡ ಈ ಮಾಹೆಯನ ಬಾಡಿಗೆ ರೀತಿಯಲ್ಲಿ ಹರಾಜು ಮಾಡಿ ಹರಾಜು ಮೂಲಕ ಅದನ್ನು ಬಾಡಿಗೆ ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇನೆ ಓಕೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನೇಕ ಕುಡಿಯುವ ನೀರು ಸ್ಥಳವಾಸ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ಆ ಕಾಮಗಾರಿಗಳನ್ನು ಜನ ಸಮಸ್ಯೆ ನಿರ್ವಹಿಸ್ತಾ ಇತ್ತು ಬಹುಶಃ ಆ ಕಾಮಗಾರಿಗಳು ಪೂರ್ಣ ಆದರೆ ಇವತ್ತು ಬಂಗಾರಪೇಟೆಯಲ್ಲಿ ಎರಗೋಳ್ ನೀರನ್ನು ಬಂಗಾರಪೇಟೆಯ ಪ್ರತಿ ವಾರ್ಡು ಕೂಡ ಕೊಡೋದಕ್ಕೆ ಅನುಕೂಲ ಆಗ್ತದೆ ಆ ನಿರ್ಣಯವನ್ನು ಕೂಡ ಇವತ್ತು ತಗೊಂಡಿದ್ದೀವಿ ಎರಡನೇದಾಗಿ ಹಳೆ ಬಸ್ ನಿಲ್ದಾಣದಲ್ಲಿ ಮತ್ತು ಅಲ್ಲಿ ವಿದ್ಯುತ್ ಅಳವಡಿಸಿ ಅದನ್ನು ಕೂಡ ರೆಡಿ ಮಾಡಬೇಕು ಅಂತೀರ್ ಮಾತಾ ತಗೊಂಡಿದ್ದೀವಿ ಮತ್ತು ಇವತ್ತೇನು ಅರಂಗ ಅರಂಗಮಂದಿರ ಕೆಲಸಕ್ಕೆ ಇವತ್ತು ಒಂದು ಕೋಟಿ ಕೊಟ್ಟಿದ್ವಿ ಅದು ಒಂದು ಕೋಟಿ ಕೆಲಸ ಮುಗಿಸಿದ್ದಾರೆ ಉಳಿದ ಹಣ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀವಿ ಅದು ಕೂಡ ಕಾಮಗಾರಿಯನ್ನು ಚಾಲನೆ ಕೊಡ್ತೀವಿ ಗ್ರಾಮದೇವಸ್ಥೆ ಚಾಲನೆ ಆಗಿ ಕಾಮಗಾರಿ ಪ್ರಾರಂಭ ಆಗ್ತಾಯಿದೆ ಹೊಸದೊಳಗೆ ಕಾಮಗಾರಿ ನಡೀತಾ ಇದ್ದೆ ಇಂಡೋರ್ ಸ್ಟೇಡಿಯಂ ಎರಡು ಕೋಟಿ ಕೊಟ್ಟಿದ್ದೆ ಅವರ ಮುಂದಿದ್ದಾರೆ ಅದಕ್ಕೆ ಹನ್ನೆರಡು ಕೋಟಿ ಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೇನೆ ಅಂಬೇಡ್ಕರ್ ಭವನ ಕಾಮಗಾರಿ ಪ್ರಾರಂಭ ಆಗಿತ್ತು ಇದನ್ನು ನಾನು ಅದಕ್ಕೆ ಕೂಡ ಎರಡು ಕೋಟಿ ಹಣ ಬಿಡುಗಡೆ ಮಾಡಿದ್ದೀನಿ ಇನ್ನೂ ಹೆಚ್ಚಿಗೆ ಹಣ ಕಟ್ಟಬೇಕು ಅಂತ ಹೇಳಿ ಮೂರು ಕೋಟಿ ರೂಪಾಯಿಗಳಿಗೆ ಮಾನ್ಯ ಮಹದೇವಪ್ಪ ಸಮಾಜಗಳ ಸಚಿವರ ಬಳಿ ನಾನು ಮನವಿಯನ್ನು ಕೂಡ ಕೊಟ್ಟಿದ್ದೆ ಇಷ್ಟು ವಿಚಾರಗಳನ್ನು ಇವತ್ತು ನಾವು ಆ ಸಭೆಯಲ್ಲಿ ಒಮ್ಮತವಾಗಿ ಚರ್ಚಿಸಿ ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಸದಸ್ಯರೆಲ್ಲರೂ ಕೂಡ ಏಕೀಭವಿಸಿ ಈ ತೀರ್ಮಾನ ತಗೊಂಡಿದ್ದಾರೆ ಯಾವುದೇ ಕಾರಣ ಕೂಡ ಕೋಟ್ಯಂತರ ಪುರಸಭೆಯ ಪುರಸಭೆ ಆಪ್ತಿಯಲ್ಲಿ ಬೇರೆಯವರು ಬಳಸ್ಕೊಂಡ್ರೆ ಅದನ್ನು ಸಹಿಸೋದು ಸಾಧ್ಯ ಇಲ್ಲ ಅಂತ ಹೇಳಿ ಒಂದು ಪುರಸಭೆ ತೀರ್ಮಾನವನ್ನು ತಗೊಂಡಿದ್ದೆ ನನ್ನ ಪುರಸಭೆಯನ್ನು ಕನ್ನಡ ಭವನ ಕೊಟ್ಟಿರೋದು ಕಟ್ಟಡ ಕಟ್ಟಿಲ್ಲ ಅದರಿಂದ ಪುರಸಭೆ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದವರು ಅದರ ಒಂದು ಅದನ್ನು ನಾನು ಅಧ್ಯಕ್ಷರಿಗೆ ಹಿರಿಯರಿಗೆಲ್ಲ ಕೂಡ ಒಂದು ಸೂಚನೆ ಕೊಟ್ಟಿದ್ದೇವೆ ಕರ್ನಾಟಕದ ಅಧ್ಯಕ್ಷರು ಒಂದು ಪದಾಧಿಕಾರಿಯನ್ನು ಒಮ್ಮೆ ಕರೆ ಸಾಂಕೇತ ಮೀಟಿಂಗ್ ಮಾಡಿ ಯಾಕಂದರೆ ನಮಗೆ ಕೊಟ್ಟು ನಲವತ್ತು ವರ್ಷ ಮೇಲ್ ಕೊಟ್ಟಿದೆ ವಾಪಸ್ ತಗೊಳ್ಳೋದಕ್ಕೆ ಅಧಿಕಾರ ಇದೆ ಅದನ್ನು ಒಂದು ಕ್ಷಣದಲ್ಲಿ ವಾಪಸ್ ತಗೋಬೋದು ಆದರೆ ಮಾನವೀಯ ದೃಷ್ಟಿಯಿಂದ ಅವರನ್ನು ಅಧ್ಯಕ್ಷರು ಪದಾಧಿಕಾರಿಗಳನ್ನ ಕರೆಸಿ ಅಧ್ಯಕ್ಷರು ಮತ್ತು ಹಿರಿಯ ಸದಸ್ಯರೆಲ್ಲ ಕೂಡ ಚರ್ಚೆ ಮಾಡ್ತಾರೆ ಒಂದು ಕಾಲಾವಕಾಶ ನಿಗದಿ ಮಾಡ್ತಾರೆ ಕರೆ ವ್ಯಾರು ಅವಕಾಶ ಕೊಡದೆ ಏಕಾಏಕಿ ನಾವು ದಿನ ತಪ್ಪಾಗ್ತದೆ ಆ ದಿಸೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಾದಿಯಾಗಿ ಇವರೆಲ್ಲ ಹಿರಿಯರು ಹೋಗಿ ಕರೆಸು ಮಾತಾಡ್ತಾರೆ ಸಮಯ ಕಷ್ಟ ಕೊಡ್ತಾರೆ ಆ ಸಮಯದೊಳಗಡೆ ಅವ್ರು ಕಾಮಗಾರಿ ಪ್ರಾರಂಭ ಮಾಡದೆ ಅಂದರೆ ಮತ್ತೆ ಅದನ್ನು ಪುರಸಭೆ ನೋಡಿಸಿ ತಂದು ಪುರಸಭಾ ನಿಯಮಾವಳಿ ಪ್ರಕಾರ ಆ ಸೊತ್ತನ್ನು ಪುರಸಭೆ ಸೊತ್ತು ಅಂತೇಳಿ ಖಾತೆಯನ್ನು ವಜಾ ಮಾಡಿಸಿ ತದನಂತರ ನಾವು ಪುರಸಭೆ ತೀರ್ಮಾನ ಮಾಡಿ ಅವ್ರ ಕಬ ಕನ್ನಡ ಭವನವನ್ನು ಪುರಸಭೆ ಹೊತ್ತಿದ್ದ ಕಂಡ್ತೀವಿ ತೀರ್ಮಾನ ತಗೊಂಡ್ರೆ ಅದಕ್ಕೆ ಬೇಕಾದಂಥ ಹಣ ಸೌಕರ್ಯವನ್ನು ನಾನು ವ್ಯವಸ್ಥೆ ಮಾಡಲಿಕ್ಕೆ ತಯಾರಾಗಿದ್ದೀನಿ